ಓ, ಮಲಗ್ಬಿಟ್ಟಿದಾರಲ್ಲ.
ಓ ರೋಜಾ ಅವರೇ, ಬನ್ನಿ.
ಅಯ್ಯೋ, ಎಚ್ಚರಾಗ್ಬಿಟ್ರಾ? ಮಲ್ಕೊಳ್ಳಿ, ಏನಿಲ್ಲ.
ಬನ್ನಿ, ಪರವಾಗಿಲ್ಲ.
ಯಾಕೇನು ಇಷ್ಟೊತ್ತಲ್ಲಿ ಮಲಗ್ಬಿಟ್ಟಿದ್ದೀರಲ್ಲ, ಹುಷಾರಿಲ್ವಾ?
ಹಾಗೇನಿಲ್ಲ, ಸುಮ್ಮನೆ ಮಲ್ಕೊಂಡೆ ಅಷ್ಟೆ. ನೀವು ಆರಾಮಾಗಿದ್ದೀರಾ ಅಲ್ವಾ? ನಾನಂತೂ ಇತ್ತೀಚೆಗೆ ನಿಮಗೆ ಸರಿಯಾಗಿ ಟೈಮೇ ಕೊಡ್ತಿಲ್ಲ ಅನ್ಸುತ್ತೆ, ಬೇಜಾರಾ?
ಅಯ್ಯೋ, ಹಂಗೇನಿಲ್ಲ.
ನೀವು ಆರಾಮಾಗಿದ್ದೀರಾ ಅಲ್ವಾ?
ಹಾಂ, ನಾನು ತುಂಬ ಚೆನ್ನಾಗಿದ್ದೀನಿ.
ಮತ್ತೆ ಯಾವಾಗ ಹೋಗ್ಬೇಕು ಆಸ್ಪತ್ರೆಗೆ?
ಸ್ಕ್ಯಾನಿಂಗ್ ಮಾಡ್ಸಕ್ಕೆ ಹೋಗ್ಬೇಕಲ್ಲ, ಹೋಗ್ಬೇಕು ಇನ್ನೊಂದು 2 ದಿನ ಬಿಟ್ಟು.
ಹೌದಾ, ಸರಿ ಸರಿ, ನಂಗೆ ನೆನಪು ಮಾಡಿ, ಮರ್ತೋಗೋದು ಜಾಸ್ತಿ.
ಹ್ಞೂ ಸರಿ ರೀ, ಆಯಿತು.
ಪಲ್ಲವಿಯಲ್ಲಿ?
ಇಲ್ಲೇ ಅಮ್ಮನ ಹತ್ರ ಇರಬೇಕು, ಅವಳನ್ನ ಸ್ಕೂಲಿಗೆ ಸೇರಿಸ್ಬೇಕು.
ಸರಿ, ಸೇರ್ಸಿದ್ರಾಯ್ತು.
ನೀವು ಮಲಗಿದ್ರೆ ನಾವು ಮಲ್ಕೊಳ್ಳಿ.
ಅಯ್ಯೋ ಇಲ್ಲ, ನಿದ್ದೆ ಬಂದಿಲ್ಲ, ಸುಮ್ಮನೆ ಹಂಗೆ ಮಲಗಿದ್ದೆ ಅಷ್ಟೇ. ಇವತ್ತೆಲ್ಲೂ ಹೊರಗಡೆ ಹೋಗಂಗಿಲ್ಲ, ಇವತ್ತೆಲ್ಲ ನಿಮ್ಮ ಜೊತೆನೇ ಇರ್ತೀನಿ. ಏನಾದ್ರೂ ಇದ್ರೆ ಮಾತಾಡಿ. ನಿಮ್ಗೇನು ಅನಿಸ್ತಿದೆ? ಪ್ರೆಗ್ನೆಂಟ್ಗಳಿಗೆ ಬೈಕೇ ಇರುತ್ತೆ ಅಂತ ಕೇಳಿದ್ದೀನಿ. ಒಂದಿನನೂ ಅದು ಬೇಕು ಇದು ಬೇಕು ಅದಿಷ್ಟ ಅಂತ ಹೇಳೇ ಇಲ್ವಲ್ಲ. ಹೇಳಿ, ನಿಮ್ಗೇನು ಬೇಕು, ನಿಮ್ಗೇನು ಇಷ್ಟ?
ನನಗೇನೋ ಆ ರೀತಿ ಏನೂ ಅನ್ನಿಸ್ತಿಲ್ಲ, ಅನ್ನಿಸ್ದಾಗ ಖಂಡಿತ ಹೇಳ್ತೀನಿ.
ನೀವೆಲ್ಲ ಹೇಳ್ತೀರಾ, ಏನೂ ಹೇಳಲ್ಲ, ಸುಮ್ಮನೆ ಇರ್ತೀರಾ ಅನ್ಸಿದ್ರು.
ಅಯ್ಯೋ ಹಂಗೇನಿಲ್ಲ, ಹೇಳ್ತೀನಿ ಬಿಡಿ.
ಇವಾಗಲೂ ಹೇಳ್ಬೇಕಾಯ್ತಾ ನಿಮ್ಗೇನು ಇಷ್ಟ ಅಂತ?
ಇದೇ ಒಳ್ಳೆ ಟೈಮ್ ಅನ್ಸುತ್ತೆ. ಇವ್ರ ಅಕ್ಕನ ಬಗ್ಗೆ ಮಾತಾಡ್ಲಾ?
ಏನು ಯೋಚನೆ ಮಾಡ್ತಾ ಇದ್ದೀರಾ?
ಏನಿಲ್ಲ, ನಿಮ್ಮ ಹತ್ರ ಮಾತಾಡಬೇಕಿತ್ತು.
ಅಯ್ಯೋ, ಇವಾಗ ಅದನ್ನೇ ತಾನೇ ಮಾಡ್ತಾ ಇರೋದು.
ಹಂಗಲ್ಲ ರೀ, ಏನೋ ಒಂದು ವಿಷಯ ಹೇಳ್ಬೇಕಿತ್ತು, ನೀವು ಕೋಪ ಮಾಡ್ಕೋಬಾರ್ದು.
ಅಯ್ಯೋ, ನಾನು ಯಾಕೆ ನಿಮ್ಮ ಮೇಲೆ ಕೋಪ ಮಾಡ್ಕೊಳ್ಳಿ? ನಾನು ಕೋಪ ಮಾಡ್ಕೊಳ್ಳೋ ಅಂಥದ್ದು ನೀವೇನೂ ಮಾಡಲ್ವಲ್ಲ.
ಹಾಗಲ್ಲ, ನೀವೇ ಹೇಳಿದ್ದೀರಲ್ಲ ಏನಿಷ್ಟ ಹೆಂಗಿರ್ಬೇಕು ಅಂತ, ಅದಕ್ಕೆ ನಂಗೆ ಏನಿಷ್ಟ ಅಂತ ಹೇಳ್ತೀನಿ.
ಓ ಹೌದಾ, ಹೇಳಿ ಮತ್ತೆ, ಅದಕ್ಕೆ ಯಾಕೆ ನಾನು ಕೋಪ ಮಾಡ್ಕೊಳ್ಳಿ? ಏನು ಬೇಕು?
ಅದು ಮತ್ತೆ ಹೇಳ್ತಿದ್ದೀನಿ, ನೀವು ಕೋಪ ಮಾಡ್ಕೋಬಾರ್ದು, ಕಿರ್ಚಾಡಬಾರ್ದು.
ಅದೇನು ಹೇಳಿ?
ಅದು ನಿಮಗೆ ಮನೆಯವರೆಲ್ಲರೂ ಒಟ್ಟಿಗಿರ್ಬೇಕು, ಚೆನ್ನಾಗಿರ್ಬೇಕು ಅಂತ ಆಸೆ ಇಲ್ವಾ?
ಏನು ಅಂತ ಕೇಳ್ತೀರಾ ರೋಜಾ ಅವರೇ? ಆ ಥರ ಯಾರಿಗಾಸಿರಲ್ಲ ಹೇಳಿ, ನಾವೆಲ್ಲ ಚೆನ್ನಾಗೇ ಇದ್ದೀವಲ್ಲ.
ನೀವು ಚೆನ್ನಾಗಿದ್ರೆ ಸಾಕಾ?
ಯಾಕೆ ನೀವು ಚೆನ್ನಾಗಿಲ್ವಾ? ನಿಮ್ಗೇನಾಯಿತು?
ನನಗೇನೂ ಆಗಿಲ್ಲ ರೀ, ನಾವು ಮಾತ್ರ ಅಲ್ಲ.
ಮತ್ತೆ?
ನಾನು ಅದು ಮತ್ತೆ ಹೇಳ್ತಿದ್ದೀನಿ, ನೀವು ಕೋಪ ಮಾಡ್ಕೋಬೇಡಿ.
ಅದೇನು ಹೇಳಿ, ಕೋಪ ಮಾಡ್ಕೊಳ್ಳಲ್ಲ ಅಂತೆ.
ಅದು ನಿಮ್ಮ ಅಕ್ಕನ ನೀವು ಮಾತಾಡ್ಸ್ಬೋದಲ್ವಾ?
ನನಗೆ ಗೊತ್ತಾಯಿತು, ಇಷ್ಟು ಪೀಠಿಗೆ ಹಾಕ್ಬೇಕಾದ್ರೆ ನಂಗೆ ಗೊತ್ತಾಯಿತು ನೀವು ಅದೇ ವಿಷಯಕ್ಕೆ ಬರ್ತೀರಾ ಅಂತ. ನೋಡಿ ರೋಜಾ ಅವರೇ, ನಿಮ್ಮ ಮೇಲೆ ನನಗೇನು ಕೋಪ ಇಲ್ಲ, ನಿಮ್ಮ ಮೇಲೆ ಕಿರ್ಚಾಡೋದು ಇಲ್ಲ. ನಾನು ನಿಮ್ಗೆ ಅವತ್ತೇ ಹೇಳಿದ್ದೀನಿ ತಾನೆ ಆ ವಿಷಯನ ಇನ್ನು ಯಾವತ್ತು ಅಂತ. ಆದರೂ ಪದೇ ಪದೇ ಅದನ್ನೇ ಹೇಳ್ತಿದ್ರಲ್ಲ ಯಾಕೆ? ನನಗೆ ಇಷ್ಟ ಇಲ್ಲ ಅದ್ರ ಬಗ್ಗೆ ಮಾತಾಡೋಕ್ಕೆ ಅಂತ ನಿಮ್ಗೆ ಅವತ್ತೇ ಹೇಳಿದ್ನಲ್ಲ, ಯಾವತ್ತೂ ಮಾತಾಡಲ್ಲ ಅಂದ್ರಿ, ಮತ್ತೇನಾಯಿತು? ನೀವ್ಯಾಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡಿದ್ದೀರಾ?
ಯಾಕೆಂದರೆ ಈ ಮನೆ ಮಗಳು ರೀ ಅವರು.
ಓಹೋ, ನಮಗಿದ್ರೆ ಸಾಲದು, ಅವಳಿಗೂ ಇರಬೇಕು. ಈ ಮನೆ ಬಗ್ಗೆ ಪ್ರೀತಿನೂ ಇಲ್ಲ, ಗೌರವನೂ ಇಲ್ಲ. ಈ ಮನೆ ಮರ್ಯಾದೆ ಏನಾದರೂ ಪರವಾಗಿಲ್ಲ, ನಾವೇನಾದರೂ ಪರವಾಗಿಲ್ಲ ಅಂತ ನಮ್ಮನ್ನೇ ಒದ್ದೋದೋಳು ಅವಳು. ಅವಳ ಬಗ್ಗೆ ನಾವ್ಯಾಕಷ್ಟು ಯೋಚನೆ ಮಾಡಬೇಕು? ಹೆಂಗೋ ಇದ್ದಾಳಲ್ಲ ಬಿಡಿ.
ಹಂಗಂದ್ರೆ ಹೆಂಗೆ ರೀ, ಪಾಪ ಅವರು.
ಏನು ಪಾಪ? ನಿಮಗೆ ಗೊತ್ತಾ, ಅವನಿಂದ ನಾನು ತಲೆ ಎತ್ಕೊ ಓಡಾಡೋಕ್ಕಾಗ್ತಿಲ್ಲ. ಎಲ್ಲಾದ್ರೂ ಅಂಗಡಿಗೆ ಹೋದ್ರೆ ಸಾಕು, ನಿಮ್ಮ ಬಾವ ಹಿಂಗೆ ದುಡ್ಡು ಕೊಡದೆ ಕದ್ಕೋಗ್ಬಿಟ್ಟಿದ್ದಾನೆ ಸಾಮಾನೆಲ್ಲ ಅಂತ ಹೇಳ್ತಾರೆ. ನನಗೆಷ್ಟು ಬೇಜಾರಾಗಲ್ಲ, ನನಗೆಷ್ಟು ಅವಮಾನ ಆಗಲ್ಲ ಹೇಳಿ. ಏ ಜವಾಬ್ದಾರಿ ಮನುಷ್ಯ ಅವನು, ಯಾವಾಗಲೂ ಮೂರೊತ್ತು ಇಸ್ಬಿಟ್ಟು ಇಸ್ಬಿಟ್ಟು ಕೆಲ್ಸಕ್ಕೆ ಹೋಗಿ ದುಡಿಯಲ್ಲ, ಸ್ವಲ್ಪನೂ ಜವಾಬ್ದಾರಿ ಅನ್ನೋದೇ ಇಲ್ಲ. ಅಂಥವ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಲಿ? ಅವನು ನಂಬ್ಕೊ ಹೋದ್ಲಲ್ಲ, ಅನ್ಭವಿಸ್ಲಿ ಬಿಡಿ. ನಿಮ್ಗೆ ಯಾಕೆ ಅದ್ರ ಬಗ್ಗೆ ಚಿಂತೆ?
ಹಂಗಲ್ಲ ರೀ, ಎಷ್ಟು ದಿನ ಅಂತ ಹಿಂಗೆ ಇರೋಕ್ಕಾಗುತ್ತೆ?
ಎಷ್ಟು ದಿನ ಅಂದರೆ ನನ್ನ ಸಾಯೋವರೆಗೂ ಹಿಂಗೇನೆ, ನಾನು ಯಾವುದನ್ನು ಮರೆಯಲ್ಲ.
ಏನ್ರಿ ನೀವು, ನನ್ಗೆ ಯಾಕೋ ಇದು ಸರಿ ಬರ್ತಿಲ್ಲ. ಪಾಪ ಅವರು, ನೀವು ಅನ್ಕೊಂಡಂಗೆ ಮೊದಲಿನ ಥರ ಇಲ್ಲ ಅವ್ರು, ಇವಾಗ ತುಂಬ ಬದಲಾಗಿದ್ದಾರೆ. ಇಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಗೊತ್ತಾ, ಅವ್ರಿಗೂ ಜವಾಬ್ದಾರಿ ಬಂದಿದೆ. ಯಾವ ಇಸ್ಪಿಟ್ಗೆ ಹೋಗಲ್ಲ, ಏನು ಮಾಡಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ಅವ್ರ ಪಾಡ್ಗವ್ರು ಇದ್ದಾರೆ.
ಇದೆಲ್ಲ ನಿಮ್ಗೆ ಗೊತ್ತು? ಹಾಂ,
ಹಾಂ, ಅದು
ಏನದು ಇದು? ಇದೆಲ್ಲ ನಿಮ್ಗೆ ಗೊತ್ತು ಹೇಳಿ? ಅವ್ರು ಇಸ್ಪಿಟ್ ಆಡದೇ ಇರೋದು, ಅವ್ರ ಕೆಲ್ಸಕ್ಕೆ ಹೋಗ್ತಿರೋದು, ಇದೆಲ್ಲ ನಿಮ್ಗೆ ಹೆಂಗೆ ಗೊತ್ತು? ನಿಮ್ಗೆ ಯಾರು ಹೇಳಿದ್ರು? ನೀವು ಅವರು ಮಾತಾಡ್ತಿದ್ದೀರಾ?
ಅಯ್ಯೋ ಇಲ್ಲ.
ಮತ್ತೆ ಅಮ್ಮ ಮಾತಾಡ್ತಿದ್ದಾಳಾ? ಅವಳೇ ಹೇಳಿದ್ಲಾ?
ಅಯ್ಯೋ ಅದು ಇಂಪಾರ್ಟೆಂಟಾ? ಹೀಗೆ ವಿಷಯ ಬಂತು ಅಷ್ಟೇ.
ನೋಡಿ, ಅಮ್ಮನಿಗೂ ತುಂಬ ಸಲ ಹೇಳಿದ್ದೀನಿ, ಅವಳು ಪದೇ ಪದೇ ಇದನ್ನೇ ಮಾಡ್ತಿದ್ದಾಳೆ. ನೀವು ಅಷ್ಟೇ ನನಗಿಷ್ಟ ಇಲ್ದಿರೋದನ್ನೇ ಮಾಡ್ತೀರಾ. ಮತ್ತೆ ಹೇಳಿದ್ರೆ ನೀವು ಇನ್ನೊಂದ್ಸತಿ ಮಾತಾಡಲ್ಲ ಅಂತ, ಆದರೂ ಹಿಂಗೆ ಮಾಡ್ತೀರಲ್ಲ ಯಾಕೆ ರೋಜಾ ಅವರೇ?
ಮತ್ತಿನ್ನೇನ್ರಿ, ನನಗಂತೂ ನೀವು ಮಾಡ್ತಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ತಪ್ಪು ಮಾಡಿದ್ದಾರೆ ನಿಜ, ಅದಕ್ಕೆ ಇಷ್ಟು ವರ್ಷ ಶಿಕ್ಷೆನೂ ಕೊಟ್ಟಿದ್ದೀರಾ. ಪಾಪ ಅಮ್ಮ ಇತ್ತಾಗ ಮಗಳು ಕಡೆ ಆಗ್ಲಾ ಮಗನ ಕಡೆ ಆಗ್ಲಾ ಅಂತ ಮಧ್ಯದಲ್ಲಿ ಸಿಗಾಕೊಂಡು ಒದ್ದಾಡ್ತಿದ್ದಾರೆ. ನಿಮ್ಗೇನೋ ಕೋಪ ಇದೆ, ಆದರೆ ಅಮ್ಮ ಮಗಳ ಪರಿಸ್ಥಿತಿ ನೋಡಿ ಮಗಳ ಜೊತೆ ಮಾತಾಡದೆ ಹೆತ್ತೊಟ್ಟೆ ಎಷ್ಟು ಸಂಕಟ ಆಗಿರ್ಬೇಡ. ಪ್ರಪಂಚದಲ್ಲಿ ಕೆಟ್ಟ ಮಕ್ಳಿರ್ತಾರೆ, ಕೆಟ್ಟ ತಾಯಂದಿರಿರಲ್ಲ. ಮಕ್ಕಳು ಏನೇ ತಪ್ಪು ಮಾಡಲಿ, ಏನೇ ಕೆಟ್ಟ ಕೆಲಸ ಮಾಡಲಿ, ಎಲ್ಲ ಮರೆತು ಅವ್ರು ಚೆನ್ನಾಗಿರ್ಲಿ ಅಂತ ಬಯಸ್ತಾರೆ.
ನೋಡಿ ರೋಜಾ ಅವರೇ, ನೀವು ಈ ವಿಷಯದಲ್ಲಿ ಮಾತಾಡೋದಾದರೆ ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಹೋಗ್ತೀನಿ.
ಏನ್ರಿ ನೀವು? ಪಾಪ ಅವರು, ಅವ್ರಿಗೊಬ್ಳು ಹೆಣ್ಮಗಳು ಅವಳೆ, ಅವಳ ಮುಖನಾದ್ರೂ ನಾವು ನೋಡ್ಬೇಕಲ್ವಾ? ಇನ್ಯಾರಿದ್ದಾರೆ ಅವ್ರಿಗೆ ಅಂತ?
ಅದಕ್ಕೆ ನಾನೇನು ಮಾಡಲಿ? ಸುಮ್ಮನೆ ನಾನು ಕೋಪ ಬರೆಸ್ಬೇಡಿ, ಹೋಗಿ ಸುಮ್ಮನೆ.
ಇಲ್ಲ ರೀ, ನಾನಂತೂ ಸುಮ್ಮನೆ ಆಗಲ್ಲ. ನನ್ಗೆ ಈ ರೀತಿ ಇದ್ರೆ ನಂಗೆ ಇಷ್ಟ ಆಗಲ್ಲ. ಒಡ ಹುಟ್ಟದ ಅಕ್ಕ ಇಟ್ಕೊಂಡು ಅವ್ರಿಗೂ ನಮ್ಗೆ ಸಮಾಧಾನ ಇಲ್ಲ ಅನ್ನೋ ಥರ ಇದ್ರೆ ನನಗಿಷ್ಟ ಆಗಲ್ಲ ರೀ. ಅವ್ರ ತಪ್ಪಿಗೆ ಇಷ್ಟು ವರ್ಷ ಶಿಕ್ಷೆ ಕೊಟ್ಟಿದ್ದೀರಾ, ಇನ್ನು ಮುಂದೇನಾದರೂ ಅವರು ಎಲ್ಲರ ಥರ ತವ್ರ ಮನೆ ಅಂತ ಇಲ್ಲಿಗೆ ಹೋಗೋದು ಬರೋದು ಮಾಡಬೇಕು. ನೀವು ಚೆನ್ನಾಗಿ ಮಾತಾಡಬೇಕು. ಇನ್ನೇನ್ರಿ ಇದೆ, 3 ದಿನದ ಜೀವನ, ಅದಕ್ಕೆ ಯಾಕೆ ಬೇಕು? ಅದು ಒಡ ಹುಟ್ಟದವ್ರ ಮೇಲೆ ಇಷ್ಟು ಕೋಪ ದ್ವೇಷ ಒಳ್ಳೇದಲ್ಲ. ಇರೋವರೆಗೂ ಖುಷಿಯಾಗಿ ನೆಮ್ಮದಿಯಾಗಿ ಚೆನ್ನಾಗಿರ್ಬೇಕಷ್ಟೆ.
ನಿಮ್ಗೆ ಅರ್ಥ ಆಗಲ್ಲ.
ಏನು ಅರ್ಥ ಆಗಲ್ಲ? ನಾನೇನು ಚಿಕ್ಕ ಮಗುನ?
ಈ ವಿಷಯ ಎಲ್ಲ ನಿಮ್ಗೆ ಹೆಂಗೆ ಗೊತ್ತು? ಅವ್ರು ಏನು ಮಾಡ್ತಾರೆ ಏನು ಮಾಡಲ್ಲ, ಕೆಲ್ಸಕ್ಕೆ ಹೋಗ್ತಾವ್ರೋ ಇಲ್ವೋ ಅಂತ ಈ ವಿಷಯ ಎಲ್ಲ ನಿಮ್ಗೆ ಹೆಂಗೆ ಗೊತ್ತಾಗ್ತಿದೆ? ನನ್ನ ಹತ್ರ ಏನೂ ಮುಚ್ಚಿರ್ತಿಲ್ಲ ತಾನೇ? ನೀವು ಅವ್ರ ಜೊತೆ ಮಾತಾಡ್ತಿದ್ದೀರಾ?
ಅಯ್ಯೋ ಇಲ್ಲ.
ಮತ್ತೆ ಅವ್ವ ಹೇಳಿದ್ದಾ?
ಹಾಂ, ಪಾಪ ಅವ್ರಿಗೆ ಮಗಳ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ?
ಹ್ಞೂ, ಅವಳ ಮೇಲೆ ಯಾವ ಪ್ರೀತಿ ಇಟ್ಕೋಬೇಕು? ನಿಮ್ಗೆ ಹೇಳಿಲ್ವಾ ಎಷ್ಟೆಲ್ಲ ದ್ರೋಹ ಮಾಡಿದ್ದಾಳೆ ನಮಗೆ ಅಂತ?
ಪದೇ ಪದೇ ಅದನ್ನೇ ಹೇಳ್ಬೇಡಿ, ನನಗೆಲ್ಲ ಗೊತ್ತು. ನೀವು ಅವ್ರ ಜೊತೆ ಮಾತಾಡ್ತೀರೋ ಇಲ್ವೋ?
ಏನು ಮಾತಾಡ್ತೀರಾ? ನಾನು ಅವಳ ಜೊತೆ ಮಾತಾಡ್ದ? ಅದು ಈ ಜನ್ಮದಲ್ಲಿ ಸಾಧ್ಯ ಇಲ್ಲ.
ಪ್ಲೀಸ್ ರೀ, ನನಗೋಸ್ಕರ. ನನಗೆ ಈ ರೀತಿ ಎಲ್ಲರೂ ಬೇರೆ ಬೇರೆ ಇರೋದು ನಂಗೆ ಇಷ್ಟ ಇಲ್ಲ. ನಮ್ಮನೇಲಾದರೂ ಅಷ್ಟೇ, ಮನೆಯವ್ರು ಒಬ್ರಿಗೊಬ್ರು ಮಾತಾಡಲಿಲ್ಲ ಅಂದ್ರೆ ನಾನು ಸಹಿಸ್ತಿರ್ಲಿಲ್ಲ. ನೀವು ನೋಡಿದ್ರೆ ಒಡ ಊಟ ಅಕ್ಕನ್ನೇ ದೂರ ಇಟ್ಟಿದ್ದೀರಾ. ಆದರೆ ಅಮ್ಮ ಎಷ್ಟು ಸಂಕಟ ಪಡ್ತಾರೆ ಅಂತ ಗೊತ್ತಾ? ಇದನ್ನೆಲ್ಲ ನೋಡಿಕೊಂಡು ನಾನು ಸುಮ್ಮನಿರೋಕ್ಕಾಗಲ್ಲ. ಅದು ಅಲ್ಲದೆ ಅವ್ರಿಗೆ ಸಹಾಯ ಮಾಡಿ ಅಂತ ನಾನು ಹೇಳ್ತಿಲ್ಲ, ಪ್ರೀತಿಯಿಂದ ಮಾತಾಡೋಕೇನೋ ಅವ್ರಿಗೂ ಖುಷಿ ಅಲ್ವಾ? ನಾವು ಅವರಿಬ್ರು ಮುಖ ನೋಡೋದು ಬೇಡ, ಪಾಪ ಹುಡುಗಿ ಮುಖನಾದ್ರೂ ನೋಡ್ಬೇಕಲ್ವಾ? ಅವ್ಳು ಚೆನ್ನಾಗಿ ಓದಬೇಕು, ಒಳ್ಳೆ ಭವಿಷ್ಯ ರೂಪಿಸ್ಕೊಡ್ಬೇಕು ತಾನೆ. ನೀವು ತಮ್ಮನಾಗಿ ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿ ಅಲ್ವಾ? ನೀವೇನು ಮಾಡಿದ್ದೀರಾ? ನೀವೆಲ್ಲ ವಿಷಯದಲ್ಲೂ ಸರಿ, ಆದರೆ ಈ ವಿಷಯದಲ್ಲಿ ನೀವು ತಪ್ಪು ಮಾಡ್ತಿದ್ದೀರಾ ಅಂತ ಅನ್ಸುತ್ತೆ.
ಅಂದರೆ ನಿಮ್ಮ ಪ್ರಕಾರ ನಾನು ಇವಾಗ ಏನು ಮಾಡಬೇಕು ಅಂತ? ಮನೆ ಕರೆದು ಉಪಚಾರ ಮಾಡಿ ಮನೇಲಿ ಇಟ್ಕೋಬೇಕು ಅಂತನಾ?
ಮನೇಲಿ ಇಟ್ಕೊಳ್ಳಿ ಅಂತ ನಾನೆಲ್ಲ ಹೇಳ್ದೆ. ಚೆನ್ನಾಗಿ ಮಾತಾಡಿ. ಎಲ್ಲರೂ ಹೆಂಗೆ ಅಪ್ಪನ ಮನೆಗೆ ಬಂದು ಹೋಗ್ತಾರೋ ಹಬ್ಬ ಹುಣ್ಣಿಮೆಗೆ, ಅದೇ ರೀತಿ ಅವರು ಬಂದು ಹೋಗ್ಬೇಕು. ನೀವು ಚೆನ್ನಾಗಿ ಮಾತಾಡಬೇಕು. ಅಟ್ಲೀಸ್ಟ್ ನೀವು ಮಾತಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಅಮ್ಮನಾದ್ರೂ ಮಾತಾಡ್ಬೋದು ತಾನೆ. ಅಮ್ಮ ಮಗಳೂ ಮಾತಾಡೋದು ಬೇಡ ಅಂದರೆ ಹೆಂಗೆ? ಅದೇನು ಸರಿ? ಅವರಾದ್ರೂ ಮಾತಾಡ್ಲಿ ಬಿಡಿ, ಅವರಾದ್ರೂ ಚೆನ್ನಾಗಿರ್ಲಿ ಬಿಡಿ. ಅವ್ರಿಗೂ ಮಾತಾಡ್ಬೇಡ, ಯಾರಿಗೂ ಮಾತಾಡಬೇಡ ಅಂದ್ರೆ ಹೆಂಗೆ? ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮಾತಾಡಬೇಡಿ, ಅಮ್ಮನಾದ್ರೂ ಮಾತಾಡ್ಬೋದಲ್ವಾ? ಅವ್ರ ಸಂಕಟ ನಿಮಗೆಲ್ಲ ಅರ್ಥ ಆಗುತ್ತೆ. ಅವ್ರು ನಿಮ್ಮ ಕಡೆ ನಿಲ್ತಾರೋ ಅವ್ರ ಕಡೆ ನಿಲ್ತಾರೋ ಏನು ಮಾಡೋಕ್ಕಾಗುತ್ತೆ? ಅವರು ಮಧ್ಯದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಿದ್ದಾರೆ.
ನೋಡಿ, ನಿಮಗೆ ಅವಳ ಬಗ್ಗೆ ಗೊತ್ತಿಲ್ಲ ಇನ್ನುವೇ. ಒಂಚೂರು ಸದ್ರ ಕೊಟ್ಟರೆ ಸಾಕು, ಈ ಇಡೀ ಮನೆನೇ ನುಂಗ್ಬಿಡ್ತಾಳೆ. ಅವಳ ಬಗ್ಗೆ ನಿಮಗಿಂತ ನಂಗೆ ಚೆನ್ನಾಗಿ ಗೊತ್ತು.
ಪಾಪ ಅವ್ವ, ಅವ್ವಂಗೇನು ಗೊತ್ತು? ಅವಳಿಗೆ ಗೊತ್ತಾಗಲ್ಲ. ಅವಳಿಗೆ ಗೊತ್ತಾಗಲ್ಲ ಅಂತಾನೆ ಅವ್ವನ ಕೈಲಿ ಎಲ್ಲಾನು ತರ್ಸ್ಕೊಂಡು ತಿಂತಿದ್ಲು. ಇಷ್ಟು ವರ್ಷದಿಂದ ಅವ್ವನೇ ಎಲ್ಲನೂ ದಿನಸಿ ಸಾಮಾನು ತಗೊಂಡೋಯ್ತಿದ್ದು, ಅವ್ವನೇ ಎಲ್ಲನೂ ಕೊಡ್ತಿದ್ದಿದ್ದು.
ಹಾ, ಏನು ಈ ವಿಷಯ ಎಲ್ಲ ನಿಮಗೆ ಗೊತ್ತಾ?
ಹೌದು, ಎಲ್ಲ ಗೊತ್ತು, ಎಲ್ಲ ಗೊತ್ತು, ಗೊತ್ತಿಲ್ದಂಗಿದ್ದೀನಿ.
ಹೌದಾ? ಈ ವಿಷಯ ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದೀರಲ್ಲ, ಯಾಕೆ ಅಷ್ಟು ಕೋಪ ಇದೆ ಅವ್ರ ಮೇಲೆ? ಇಷ್ಟು ವರ್ಷದಿಂದ ಅಮ್ಮ ಎಲ್ಲ ತಗೊಂಡೋಗೋರು ಕೊಡ್ತಿದ್ದು ನಿಮಗೆ ಗೊತ್ತಾ?
ಹಾಂ ಗೊತ್ತು, ಗೊತ್ತಿದ್ರು ಗೊತ್ತಿಲ್ಲದೆ ಇದ್ದೀನಿ. ಯಾಕೆ ಹೇಳಿ? ಇಷ್ಟೊತ್ತು ನೀವೇ ಹೇಳಿದ್ರಲ್ಲ, ನಿಮಗೇನೋ ಕೋಪ ಇದೆ ಆದರೆ ಅಮ್ಮಂಗೆ ಮಗಳ ಮೇಲೆ ಪ್ರೀತಿ ಇರಲ್ವಾ ಅಂದ್ರಲ್ಲ, ಅದೇ ಥರ ನಾನು ಅಂದ್ಕೊಂಡು ಏನೋ ಮಾಡ್ಕೊಳ್ಳಿ ಬಿಡು, ನನಗೆ ಗೊತ್ತಿದ್ರು ಗೊತ್ತಿಲ್ಲದೆ ಥರ ಇರೋಣ ಅಂತ ಸುಮ್ಮನೆ ಇದ್ದೆ. ಅಷ್ಟು ವರ್ಷದಿಂದನೂ ಅವ್ವ ಎಲ್ಲನೂ ತಗೊಂಡೋಗಿ ಕೊಡ್ತಾಳೆ. ಅಷ್ಟು ವರ್ಷದಲ್ಲಿ ಒಂದಿನ ಗೊತ್ತಾಗಲ್ವಾ ನನಗೆ? ಯಾವಾಗಲೂ ವಿಷಯ ಗೊತ್ತಾಯಿತು, ಏನೋ ಮಾಡ್ಕೊಳ್ಳಿ ಬಿಡು ಅಂತ ಸುಮ್ಮನೆ ಇದ್ದೆ. ಆದರೆ ಅವರು ಒಂದಿನನೂ ಏನು ಬೇಡ ನಾವೇ ಮಾಡ್ಕೋತೀವಿ ಅಂತ ಅನ್ಲೇ ಇಲ್ಲ. ಅವಂತವು ಎಲ್ಲನೂ ಕಿತ್ಕೊಳ್ಳೋಕೆ ನೋಡ್ತಾರೆ ಹೊರತು ಬೇಡ ಅಂತ ಒಂದು ಮಾತು ಯಾವತ್ತೂ ಹೇಳಿಲ್ಲ ಅವರು. ಆದರೆ ಇತ್ತೀಚೆಗೆ ಅವ್ವ ತಗೊಂಡೋಗಿ ಕೊಡ್ತಾ ಇಲ್ಲ ಅಂತ ಅನಿಸ್ತದೆ. ಅದಕ್ಕೆ ಇನ್ನೇನು ಮಾಡೋರು, ಹೊಟ್ಟೆಗೆ ಕೆಲ್ಸಕ್ಕೆ ಹೋಯ್ತವ್ರೆ ಅಷ್ಟೇ. ಅವ್ರಿಗೆ ಯಾವತ್ತೂ ಜನ್ಮದಲ್ಲಿ ಬುದ್ಧಿ ಬರಲ್ಲ, ಉಟ್ಕೊಂಡ ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಂಗೆ. ನಾನು ಹೋಗ್ಲಿ ಪಾಪ, ಬರೀ ಊಟ ತಿಂಡಿಗಲ್ವಾ ಸಾಮಾನು ತಗೊಂಡೋಗಿ ಕೊಡ್ತಾಳಲ್ಲ, ಕೊಡ್ಲಿ ಬಿಡು ಅಂತ ಸುಮ್ಮನಿದ್ದೆ. ನಾನು ಗೊತ್ತಿಲ್ಲದಿರೋ ನಂಗೆ ಇದ್ದೆ. ಕೆಲವೊಂದ್ಸಲ ಬೈತಿದ್ದೆ.
ಅಂದರೆ ಎಲ್ಲ ಗೊತ್ತಿದ್ದು ಗೊತ್ತಿಲ್ಲದಿರೋರ್ ಥರ ಇದ್ದೀರಾ. ಅಂದರೆ ನಿಮಗೂ ನಿಮ್ಮ ಅಕ್ಕನ ಮೇಲೆ ಕರುಣೆ ಇದೆ ಅಂತ ಆಯಿತು.
ಆ ಥರ ಏನೂ ಇಲ್ಲ, ಅವನಿಗೆ ಬೇಜಾರಾಗಬಾರ್ದು, ಅವ್ವ ಸಂಕಟ ಪಡ್ತಾಳೆ ಅನ್ನೋದಕ್ಕೋಸ್ಕರ ಸುಮ್ಮನೆ ಇದ್ದೆ ಅಷ್ಟೇ.
ಇವಾಗಲೂ ಅಮ್ಮಂಗೋಸ್ಕರನೇ ಮಾಡ್ಬೋದಲ್ಲ, ಮನೆಗೆ ಬರಲಿ ಬಿಡು ಅಂತ ಹೇಳ್ಬೋದಲ್ವಾ? ನಾವು ಮಾತಾಡ್ಸ್ಬೋದಲ್ವಾ? ನಿಮ್ಮಮ್ಮ ಮಾತಾಡ್ಸ್ಬೋದಲ್ವಾ? ಯಾಕಿಷ್ಟಾಟ?
ಅದೆಲ್ಲ ಏನು ಬೇಡ, ಅವಳಿಗೊಂಚೂರು ಸದ್ರ ಕೊಟ್ಟರೆ ಸಾಕು, ಇಡೀ ಮನೆನೇ ಗುಡ್ಸು ಗುಂಡಾಂತರ ಮಾಡಿಬಿಡ್ತಾಳೆ. ನಿಮ್ಗೆ ಗೊತ್ತಿಲ್ಲ ಅವಳ ಬಗ್ಗೆ, ನಂಗೆ ಚೆನ್ನಾಗಿ ಗೊತ್ತು. ಚಿಕ್ಕ ವಯಸ್ಸಿಂದನೂ ಒಟ್ಟಿಗೆ ಬೆಳೆದಿದ್ದೀವಿ, ಅವಳ ಬುದ್ಧಿ ಏನು ಅಂತ ನಂಗೆ ಚೆನ್ನಾಗಿ ಗೊತ್ತು.
ಅವ್ರ ಬಗ್ಗೆ ಬಿಟ್ಟಾಕಿ, ಅವ್ರ ಗಂಡ ಹೆಂಡತಿ ಹೆಂಗೋ ಜೀವನ ಮಾಡ್ತಾರೆ. ಆದರೆ ಅವಳ ಮಗಳು ಭವಿಷ್ಯನಾದ್ರೂ ನಾವು ರೂಪಿಸ್ಬೇಕಲ್ವಾ? ಇಲ್ಲ ಅಂದರೆ ಅವಳನ್ನು ಹಂಗೆ ಮಾಡಿಬಿಡ್ತಾರೆ.
ಅವ್ರ ಮಗಳನ್ನ ಅವ್ರು ಹೆಂಗೋ ಮಾಡ್ಕೋತಾರೆ ಬಿಡು, ನಮ್ಗೆ ಯಾಕೆ ಬೇಕು?
ಪ್ಲೀಸ್, ನಿಮ್ಮ ಅಕ್ಕ ಇಲ್ಲಿ ಬರಬೇಕು. ನೀವು ಒಪ್ಪಿದ್ರೆ ಅವ್ರು ತುಂಬ ಖುಷಿ ಪಡ್ತಾರೆ, ಅವ್ರಿಗೆ ತುಂಬ ಖುಷಿ ಆಗುತ್ತೆ, ನನಗೂ ತುಂಬ ಖುಷಿ ಆಗುತ್ತೆ, ತುಂಬಾನೇ ಖುಷಿ ಆಗುತ್ತೆ ಹೇಳ್ಬೇಕಂದ್ರೆ. ನಾನು ಖುಷಿಯಾಗಿರೋದು ನಿಮ್ಗೆ ಇಷ್ಟ ಅಲ್ವಾ? ಒಂದೇ ಒಂದು ಮಾತು ಹ್ಞೂ ಆಯಿತು ಬರಲಿ ಬಿಡು, ಮಾತಾಡಲಿ ಬಿಡು ಅಂತ ಹೇಳಿದ್ರೆ ಸಾಕು, ಎಲ್ಲರೂ ಖುಷಿಯಾಗಿರ್ತಾರೆ. ನನಗೂ ಖುಷಿ ಆಗುತ್ತೆ, ನಿಮ್ಮ ಅಮ್ಮನಿಗೂ ಖುಷಿ ಆಗುತ್ತೆ, ನಿಮ್ಮ ಅಕ್ಕ ಭಾವ ಮಗಳು ಎಲ್ರಿಗೂ ಖುಷಿ ಆಗುತ್ತೆ.
ನಿಮ್ಗೊಂದ್ಸಲ ಅರ್ಥ ಆಗಲ್ವಾ? ಯಾಕೆ ಇಷ್ಟು ಹಠ ಮಾಡ್ತೀರಾ? ಇಷ್ಟು ವರ್ಷ ಇಲ್ಲದಿರೋದು ಇವಾಗ ಮನೆ ಕರ್ಕೊಬಂದ್ರೆ ಎಲ್ಲರೂ ಏನು ಅನ್ಕೊಳ್ಳಲ್ಲ?
ಏನು ಎಲ್ಲರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ನಮ್ಮ ಜೀವನ ನಮ್ಮ ಖುಷಿ ಅಷ್ಟೇ.
ಏನು ಹೇಳಿದ್ರು ಅಷ್ಟೇ, ನನ್ಗೆ ಅವಳು ಇಲ್ಲಿ ಬರೋದು ಇಷ್ಟ ಇಲ್ಲ ಅಷ್ಟೇ.
ರೀ, ಓ ಕಳ್ರು ನೀವು. ಅಕ್ಕನ ಮೇಲೆ ಅನುಕಂಪ ಇದೆ ಆದರೆ ತೋರಿಸ್ಕೋತಿಲ್ಲ ಅಷ್ಟೇ. ಎಲ್ಲ ಗೊತ್ತಿದ್ದು ಸುಮ್ಮನೆ ಇದ್ದೀರಾ ಅಂದರೆ ಇರಲಿ, ವರ್ಕೌಟ್ ಆಗುತ್ತೆ. ಬೇಡ ಬೇಡ ಅಂತಿದ್ದೀರಾ, ಒಂದಲ್ಲ ಒಂದಿನ ಹ್ಞೂ ಅಂದೇ ಅಂತೀರಾ ಅಂತ ನಂಗೆ ಗೊತ್ತು. ಹ್ಞೂ ಅನ್ನೋವರೆಗೂ ಒಪ್ಕೊಳ್ಳೋವರೆಗೂ ನಾನು ಬಿಡಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.